ಕಾಣಿಸ್ತದೂ ಇಲ್ಲ, ಕಿವಿ ಕೇಳಿಸ್ತದೂ ಇಲ್ಲ ಅಂತ ಹೇಳ್ತಾರಲ್ವ. ಅದೇ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಯಾರು ಬೇಕಿದ್ರು ಜಾಯಿನ್ ಆಗ್ಬೋದು. ಐದು ವರ್ಷದ ಮಗುವಿನಿಂದ ನೂರು ವರ್ಷದ ವೃದ್ಧರವರೆಗೂ ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಭಾಗಿಯಾಗಲಿಕ್ಕೆ ಚಾನ್ಸಸ್ ಇದೆ. ಇದರಲ್ಲಿ ಬಡವರು, ಶ್ರೀಮಂತರು, ಅಥವಾ ಅಂಗವಿಕಲರು, ಅಥವಾ ಮುದುಕರು, ಅಥವಾ ಚಿಕ್ಕವರು, ಅಥವಾ ಯಾವುದೇ ಜಾತಿ ಧರ್ಮ ಇದ್ಯಾವುದಕ್ಕೂ ಅನ್ವಯಿಸಲ್ಲ ಈಶ್ವರಿ ವಿಶ್ವವಿದ್ಯಾಲಯ. ಇದು ಎಲ್ಲರಿಗೂ, ಎಲ್ಲ ಧರ್ಮ ಎಲ್ಲರಿಗೂ ಅನ್ವಯಿಸುತ್ತೆ. ಯಾವುದು ಈ ಒಂದು ಶಿಕ್ಷಣ. ಯಾಕೆ ಈ ಶಿಕ್ಷಣ ಬೇಕು? ಇದು ಭೂಲೋಕ, ಸೂರ್ಯ ಚಂದ್ರ ನಕ್ಷತ್ರಗಳಿಂದ ಕೂಡಿರುವ ಲೋಕ. ಇಲ್ಲಿ ಬ್ರಹ್ಮ ವಿಷ್ಣು ಶಂಕರರಿದ್ದಾರೆ. ಈಗ ಮಾನವ ಏನು ಸಾಧನೆ ಮಾಡಿದ್ರು ಚಂದ್ರಲೋಕದವರೆಗೆ ಹೋಗ್ಲಿಕ್ಕೆ ಮಾತ್ರ ಸಾಧ್ಯತೆ ಇದೆ, ಅದಕ್ಕಿಂತ ಮೇಲೆ ಹೋಗೋಕ್ಕಾಗಲ್ಲ. ಅವರಿಗೆ ಆ ಒಂದು ಶಕ್ತಿ ಇಲ್ಲ. ಯಾಕೆಂದ್ರೆ ಚಂದ್ರಲೋಕಕ್ಕೆ ಹೋದ್ರೂ ವಾಪಸ್ ಬರುವ ಪೆಟ್ರೋಲ್ ಇಟ್ಕೊಂಡೇ ಹೋಗ್ಬೇಕು. ಮಧ್ಯದಲ್ಲಿ ಖಾಲಿ ಆಯಿತು ಅಂತಂದ್ರೆ ಅವ್ರು ವಾಪಸ್ಸು ಜೀವ ಸಹಿತ ಬರ್ಲಿಕ್ಕಾಗಲ್ಲ. ಆದ್ರೆ ಬ್ರಹ್ಮ ವಿಷ್ಣು ಶಂಕರ ನಮ್ಮ ಮನೆ ಇದೆ. ನಮ್ಮ ಮನೆ ಅಂತಂದ್ರೆ ನಮ್ಮ ಆದಿ ಒಂದಿನ ನಾವು ಮೇಲೆ ಹೋಗ್ಬೇಕು ಅಂತ ಹೇಳ್ತಾರೆ ಎಲ್ಲರೂ. ಹೇಳೋದೇನಂತ, ಮೇಲಿಂದ ಹುಟ್ಟಿದ್ವಿ, ಒಂದಿನ ನಾವು ಹೋಗ್ಬೇಕು ದೇವ್ರ ಹತ್ರ. ಆದ್ರೆ ಆ ದೇವರು ಯಾರು ಅನ್ನೋದು ಮನುಷ್ಯನಿಗೆ ಗೊತ್ತಿಲ್ಲ. ಅದನ್ನು ಇಲ್ಲಿ ಸ್ಪಷ್ಟಪಡಿಸಲಾಗ್ತದೆ. ಹಾಗೆ ಈ ಆತ್ಮಗಳು ಇಲ್ಲಿ ಪರಮಾತ್ಮ ನಿನ್ನೆ ಗೊತ್ತಾಯಿತು. ಪರಮಾತ್ಮನ ಶಾಂತಿ, ಪ್ರೀತಿ, ದಯೆ, ಕರುಣೆ, ಕ್ಷಮೆ ಎಲ್ಲ ಗುಣಗಳಿತ್ತು ಆ ದೇವಾಂತಿ ಆ ಒಂದು ಆತ್ಮದಲ್ಲಿ. ಈ ಆತ್ಮ ಕೆಳಗಡೆ ಬಂದ ಮೇಲೆ ಮೊದಲು ಉತ್ತಮ ಪಾತ್ರವನ್ನ ಅಭಿನಯ ಮಾಡುದು. ಯಾವ ಆತ್ಮ ಉತ್ತಮ ಪಾತ್ರವನ್ನು ಅಭಿನಯ ಮಾಡಿತು, ಆತ್ಮ ಪ್ಯೂರ್ ಆಗಿತ್ತು. ಅಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆನಂದ, ಸಂತೋಷ, ಖುಷಿಯಲ್ಲೇ ಪಾತ್ರ ಮಾಡ್ತದೆ ಈ ಭೂಲೋಕಕ್ಕೆ ಬಂದಾಗ. ಆದರೆ ಜನರೇಷನ್ ಕಡಿಮೆ ಇತ್ತು. ಅದು ನೆಕ್ಸ್ಟ್ ಚಿತ್ರದಲ್ಲಿ ಹೇಳಲಾಗುತ್ತೆ. ಪಾತ್ರ ಮಾಡಿದ ನಂತರ ಎಲ್ಲರೂ ಏನು ಹೇಳಿದ್ರು, ಅವ್ರಿಗೆ ವಯಸ್ಸಾಯಿತು. ವಯಸ್ಸಾದ ನಂತರ ಸತ್ತು ಹೋದ್ರು ಅಂತ ಹೇಳಲಾಗ್ತದೆ. ಮನುಷ್ಯನ ಅನ್ಕೊಂಡ್ರು ಏನಂತ ಅನ್ಕೊಂಡ್ರು ಅಂದ್ರೆ, ಸತ್ತ ನಂತರ ಅವರು ಸ್ವರ್ಗಕ್ಕೆ ಹೋದ್ರು ಅಂತಾರೆ. ಆದ್ರೆ ಸ್ವರ್ಗಕ್ಕೆ ಹೋಗಲಿಲ್ಲ ಅವರು. ಸ್ವರ್ಗ ಈ ಲೋಕದಲ್ಲೇ ಇರುತ್ತೆ. ಸತ್ತ ನಂತರ ಇನ್ನೊಂದು ಮನೆಗೆ ಅವರು ಹೋಗ್ತಾರೆ. ನಂತರ ಆ ಮನೆಯಲ್ಲಿ ಪಾತ್ರ ಮುಗಿದ ನಂತರ ಇನ್ನೊಂದು ಮನೆಗೆ ಹೋಗ್ತಾರೆ. ಬರಕ್ಕೆ ನಮಗೆ ಗೊತ್ತಿದೆ, ವಾಪಸ್.
ಫಲಭರಿತ ವೃಕ್ಷಕ್ಕೆ ಕಲ್ಲು ಎಸೆದ್ರೆ ವಾಪಸ್ ಹಣ್ಣು ಕೊಡುತ್ತದು, ಕಲ್ಲು ಕೊಡಲ್ಲ. ವಾಪಸ್ ಏನ್ ಕೊಡುತ್ತೆ ನಮ್ಗೆ? ಹಣ್ಣು ಕೊಡುತ್ತೆ. ಹಾಗೆ ತಾಳಿದವನು ಬಾಳಿಯಾನು ಅಂತ ಹೇಳಿ ನಮ್ಮ ಜೀವನದಲ್ಲಿ ತಾಳ್ಮೆ ಅನ್ನೋದು ಅತೀ ಮುಖ್ಯವಾದಂಥದ್ದು. ಇವತ್ತು ಯಾವುದೇ ಒಂದು ಆ ಸ್ಥಾನದಲ್ಲಿ ಸೇವೆ ಸಲ್ಲಿಸ್ಬೇಕು ಅಂತಂದ್ರೆ ಅಲ್ಲಿ ತಾಳ್ಮೆ ಬೇಕು. ತಾಳ್ಮೆ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ತಾಳ್ಮೆ ಕಳ್ಕೊಳ್ತೀವಿ ಅಂತಂದ್ರೆ ಆಫೀಸ್ ಆಗ್ಲಿ ಅಥವಾ ಮನೆಯಲ್ಲಾಗ್ಲಿ ತಾಳ್ಮೆ ಬೇಕೇ ಬೇಕು. ಈ ಒಂದು ರಾಜಯೋಗದ ಅಭ್ಯಾಸದಿಂದ ನಮ್ಗೆ ತಾಳ್ಮೆ ಬರ್ತಾ ಹೋಗುತ್ತೆ, ಸಹನೆ ಬರ್ತಾ ಹೋಗುತ್ತೆ. ಎರಡನೇದು ಅಳವಡಿಸ್ಕೊಳ್ಳುವ ಶಕ್ತಿ. ಅಳವಡಿಸ್ಕೊಳ್ಳೋದು ಅಂದ್ರೆ ಸಾಗರಕ್ಕೆ ಅನೇಕ ನದಿಗಳು ಹೋಗಿ ಸೇರ್ತಾ ಇರುತ್ತೆ. ಆ ಸಾಗರ ಕಲ್ಲು ಮಣ್ಣು ಕಸ ಕಡ್ಡಿ ಆಚೆ ಹಾಕಿ ನೀರನ್ನು ತನ್ನಲ್ಲಿ ಸೇರ್ಸ್ಕೊಳ್ಳುತ್ತೆ. ಹಾಗಲ್ಲ ಒಂದು ನೀರು ಬಂದ್ರೆ ಸೇರ್ಸ್ಕೊಳ್ತೀನಿ ಇನ್ನೊಂದು ಸೇರ್ಸ್ಕೊಳ್ಳಲ್ಲ, ಹಾಗಿಲ್ಲ. ಅದೇ ರೀತಿ ಜೀವನದಲ್ಲಿ ಮಾನ ಅಪಮಾನ, ನಿಂದೆ, ಸ್ತುತಿ, ಸೋಲು, ಗೆಲುವು ಇವೆಲ್ಲ ಸಹ ಬಂದೇ ಬರುತ್ತೆ ಜೀವನದಲ್ಲಿ. ಯಾಕೆ ಅಂದ್ರೆ ಕರ್ಮದ ಖಾತೆ ಆ ರೀತಿ ಇರುತ್ತೆ. ಈಗ ದಾರಿಲಿ ಹೋಗುವಾಗ ನನಗೆ ಎಲ್ಲದೂ ವಸಂತ ಕಾಲದಲ್ಲೇ ಎಲ್ಲಾ ಹಣ್ಣು ಹೂ ಪುಷ್ಪಗಳಿಂದ ಕೂಡಿರುವ ದಾರಿಯಲ್ಲೇ ಹೋಗ್ಬೇಕು ಅಂತಂದ್ರೆ ಆಗಲ್ಲ. ಅಲ್ಲಿ ಆ ಹೊಂಡ ಗುಂಡಿ ಕಲ್ಲು ಮಣ್ಣು ಎಲ್ಲ ಅದನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಜೀವನ ಎಂಬುವ ಪ್ರಯಾಣದಲ್ಲೂ ಅದೇ ರೀತಿಯಲ್ಲಿ ಎಲ್ಲ ಅದನ್ನ ಪಾಸ್ ಮಾಡ್ಕೊಂಡು ಹೋಗ್ತಾ ಹೋಗ್ಬೇಕು. ಹಾಗೇನೆಯ ಮಾನ ಅಪಮಾನ, ನಿಂದೆ, ಸ್ತುತಿ, ಸೋಲು, ಗೆಲುವು ಇದ್ಯಾವುದು ಹಿಗ್ಗದೆ ಕುಗ್ಗದೆ ನಮ್ಮ ಜೀವನವೆಂಬುವ ರಥವನ್ನ ಹ್ಮ್ ನಡೀತಾ ಹೋಗ್ಬೇಕು ಮಾರ್ಗದಲ್ಲಿ. ಮೂರನೇದು ಪರೀಕ್ಷಿಸುವ ಶಕ್ತಿ. ವಜ್ರದ ವ್ಯಾಪಾರಿಗೆ ವಜ್ರ ಕೊಡಿ ಅಥವಾ ಅವನಿಗೆ ಆರ್ಟಿಫಿಷಿಯಲ್ ಕೊಡಿ, ಅವನ್ ಚೆಕ್ ಮಾಡಿ ತಗೊಳ್ಳೋದು. ಇವತ್ತು ಎಲ್ಲಾದ್ರೂ ಅಸಲಿ ಅಂತ ನಕಲಿಯನ್ನ ತಗೊಂಡೋಗಿ ವಜ್ರ ಅಂತ ಕೊಟ್ರೆ ಅವ್ರು ಮೋಸ ಹೋಗ್ತಾರೆ. ಹಾಗಾಗಿ ನಮ್ಮಲ್ಲಿ ಈ ಒಂದು ಪರೀಕ್ಷಿಸುವ ಶಕ್ತಿ ಈ ಜ್ಞಾನ ಮಾರ್ಗದಲ್ಲಿ ಬರ್ತಾ ಹೋಗುತ್ತೆ. ಈಗ ನೀವೊಂದು ತರಕಾರಿ ತ ತಗೊಳ್ಳುವಾಗ್ಲೂನು ಪರೀಕ್ಷೆ ಮಾಡ್ತೀರಾ, ಅಂದ್ರೆ ಇದು ಹಾಳಾಗಿದೆಯೋ ಒಳ್ಳೇದಿದೆಯೋ. ಯಾವುದೇ ಒಂದ್ ಬಟ್ಟೆ ತಗೊಳ್ಳಿ, ಯಾವ್ದು ನೋಡ್ಕೊಂಡೇ ತಗೊ, ಎಲ್ಲದನ್ನೂ ನೋಡ್ ತಗೊಳ್ತೀರಾ. ಅದೇ ರೀತಿ ಈ ಜ್ಞಾನ ಮಾರ್ಗದಲ್ಲಿ ನಮಗೆ ಪರೀಕ್ಷಿಸುವ ಶಕ್ತಿ ಬರುತ್ತೆ. ನಂತರ ನಿರ್ಣಯ ಶಕ್ತಿ. ತಕ್ಕಡಿಗೆ ಎರಡು ಕಲ್ಲಿಟ್ಟಾಗ ಆ ಸಾಮಾನಿಟ್ಟು ಕಲ್ಲಿಟ್ಟಾದ ಇಟ್ಟಾಗ ಮುಳ್ಳು ನೇರವಾಗಿದ್ರೆ ತೂಕ ಸರಿ ಇದೆ. ಅದೇ ರೀತಿ ನಾನು ಅಂದ್ರೆ ಯಾವುದು ನ್ಯಾಯ, ಯಾವುದು ಅನ್ಯಾಯ, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವ ಮಾರ್ಗದಲ್ಲಿ ನಡಿಬೇಕು, ಯಾವ ಮಾರ್ಗದಲ್ಲಿ ನಡಿಬಾರ್ದು ಅನ್ನುವ ನಿರ್ಣಯ ಶಕ್ತಿ ಈ ಜ್ಞಾನ ಮಾರ್ಗದಲ್ಲಿ ಬರುತ್ತೆ. ಮಾನವನಿಗೆ ಎಲ್ಲದಕ್ಕಿಂತಲೂ ಒಂದ್ ಕಡೆ ಆ ಸತ್ತವ್ರನ್ನ ಎತ್ಕೊಂಡು ಹೋಗ್ತಿದ್ದಾರೆ, ಒಂದ್ ಕಡೆ ಜ್ಯೋತಿಯನ್ನ ಬೆಳಗಿಸ್ಕೊಂಡು ತಲೆ ಮೇಲೆ ಇಟ್ಟು ಹೋಗ್ತಾ ಇದ್ದಾರೆ. ಮನುಷ್ಯನಿಗೆ ಎಲ್ಲದಕ್ಕಿಂತಲೂ ಭಯ ಅನ್ನುವಂಥದ್ದು ಮೃತ್ಯುವಿನ ಭಯ.
ಮನುಷ್ಯನಿಗೆ ಎಲ್ಲದಕ್ಕಿಂತ ಭಯ ಮೃತ್ಯುವಿನ ಭಯ. ಅದೇ ಈ ಜ್ಞಾನ ಮಾರ್ಗದಲ್ಲಿ ಬಂದವರಿಗೆ ಮೃತ್ಯುವಿನ ಮೇಲೆ ವಿಜಯಿ ಆಗ್ತಾರೆ ಅವರು. ಮೃತ್ಯುವಿನ ಮೇಲೆ ವಿಜಯಿ ಆಗ್ತಾರೆ ಅಂದ್ರೆ, ನಾನು ಆತ್ಮ ಅಂತ ತಿಳಿದಾಗ, ದೇಹ ಎಂಬ ಡ್ರೆಸ್ ಅಲ್ಲಿದ್ದಾಗ, ನಾನು ಆದಷ್ಟು ಒಳ್ಳೆ ರೀತಿಯಲ್ಲೇ ನಡೆದಾಗ ಆ ಖುಷಿಯಿಂದ ದೇಹವನ್ನ ತ್ಯಾಗ ಮಾಡ್ತೀವಿ. ಯಾಕೆ? ನಾನು ಪುಣ್ಯದ ಖಾತೆಯನ್ನ ಮಾಡ್ಕೊಂಡಿದ್ದೀನಿ, ಆರಾಮಾಗಿ ನಾನ್ ದೇಹ ಬಿಟ್ಟೋದ್ರೆ ಇನ್ನೊಂದ್ ಕಡೆ ಒಳ್ಳೆ ಕಡೆ ಹೋಗ್ತೀನಿ ಅಂತ. ಜೀವನ ಪರ್ಯಂತ ದೇಹದಲ್ಲಿ ಮಾಡಬಾರದಿರುವ ಕಾರ್ಯವನ್ನ ಮಾಡಿದಾಗ ಸಾಯುವ ಟೈಮಲ್ಲಿ ಅವ್ರಿಗೆ ಭಯ ಆಗುತ್ತೆ. ಯಮ ಬೆಂಕಿಗೆ ಹಾಕ್ತಾನೋ ಎಣ್ಣೆಗೆ ಹಾಕ್ತಾನೋ, ಯಾವ ಯಮ ಬೆಂಕಿಗೆ ಎಣ್ಣೆಗೆ ಹಾಕಲ್ಲ. ನಮ್ಮ ಕರ್ಮ ಏನ್ ಮಾಡಿದೀವಲ್ಲ ಅದು ನಮ್ಮನ್ನ ಅಂತ ಒಂದು ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ. ಕರ್ಮದ ಖಾತೆ ಯಾರನ್ನೂ ಬಿಡಲ್ಲ, ಅವ್ರು ಮಾಡಿರುವ ಖಾತೆ ಅದು. ಆದ್ರೆ ಒಂದು ಅವಕಾಶ ಇದೆ, ಸ್ವಯಂ ಭಗವಂತ ಬಂದಾಗ ನಮ್ಮ ಕರ್ಮದ ಖಾತೆಯನ್ನ ಅಳಿಸ್ಕೊಳ್ಳುವ ಚಾನ್ಸಸ್ ಇದೆ. ಈ ಒಂದು ಐದು ಸಾವಿರ ವರ್ಷದ ನಾಟಕದಲ್ಲಿ ನಾನೇನೇನು ಮಾಡ್ತಾ ಬಂದ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.